ತಿಪಟೂರು ಎಪಿಎಂಸಿ ಆವರಣದಲ್ಲಿ ರಾಗಿ ಖರೀದಿ ಕೇಂದ್ರಕ್ಕೆ ಶಾಸಕ ಕೆ ಷಡಕ್ಷರಿ ಚಾಲನೆ. ಪ್ರತಿ ಕ್ವಿಂಟಲ್ ರಾಗಿಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತ ಆರು ಬೆಂಬಲ ಬೆಲೆ ನಿಗದಿ. ಬಯೋಮೆಟ್ರಿಕ್ ಮೂಲದ ಪಾರದರ್ಶಕ ಖರೀದಿಗೆ ಶಾಸಕರ ಖಡಕ್ ಸೂಚನೆ. ನಮಸ್ತೆ, ನೀವು ನೋಡ್ತಾ ಇದ್ದೀರಿ Rashtra Kranti News. ತಿಪಟೂರು ರೈತರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ನಗರದ ಎಪಿಎಂಸಿ ಆವರಣದಲ್ಲಿ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ರಾಗಿ ಖರೀದಿ ಪ್ರಕ್ರಿಯೆಗೆ ಅಧಿಕೃತವಾಗಿ ಚಾಲನೆ ಕೊಡಲಾಗಿದೆ. ಶಾಸಕ ಕೆ ಷಡಕ್ಷರಿ ಅವರು ಈ ಕೇಂದ್ರವನ್ನು ಉದ್ಘಾಟಿಸಿದ್ದು, ರೈತರು ದಲ್ಲಾಳಿಗಳ ಮೊರೆ ಹೋಗದೆ ಸರ್ಕಾರದ ಸೌಲಭ್ಯ ಬಳಸಿಕೊಳ್ಳುವಂತೆ ಕರೆಕೊಟ್ಟಿದ್ದಾರೆ. ತಿಪಟೂರಿನ ಎಪಿಎಂಸಿ ಆವರಣದಲ್ಲಿ ಇಂದು ಸಂಭ್ರಮದ ವಾತಾವರಣವಿತ್ತು. ಶಾಸಕ ಕೆ ಷಡಕ್ಷರಿ ಅವರು ರಾಗಿ ಖರೀದಿ ಕೇಂದ್ರಕ್ಕೆ ಚಾಲನೆ ಕೊಡುವ ಮೂಲಕ ರೈತರ ಬಹುದಿನಗಳ ಬೇಡಿಕೆಯನ್ನ ಈಡೇರಿಸಿದ್ರು. ಈ ವೇಳೆ ಮಾತನಾಡಿದ ಶಾಸಕರು, ರಾಗಿ ಬೆಳೆಗಾರ ಹಿತದೃಷ್ಟಿಯಿಂದಾಗಿ ಎಸ್ಎಂ ಕೃಷ್ಣ ಹಾಗೂ ಟಿಬಿ ಜಯಚಂದ್ರ ಅವರ ಕಾಲದಿಂದಲೂ ತಾವು ನಡೆಸಿದ ಹೋರಾಟವನ್ನ ಸ್ಮರಿಸಿದ್ದಾರೆ. ಪ್ರಸ್ತುತ ಸರ್ಕಾರವು ಪ್ರತಿ ಕ್ವಿಂಟಾಲ್ ರಾಗಿಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತ ಆರು ಬೆಂಬಲ ಬೆಲೆ ನಿಗದಿಪಡಿಸಿದ್ದು, ರೈತರು ಇದರ ಲಾಭ ಪಡೆಯಬೇಕು ಅಂತ ಹೇಳಿದ್ದಾರೆ. ರೈತರು ಯಾವುದೇ ಕಾರಣಕ್ಕೂ ಹೆಚ್ಚಿನ ತೂಕ ನೀಡಬಾರದು. ಪ್ರತಿ ಚೀಲಕ್ಕೆ ಐವತ್ತು ಕೆಜಿ ಆರ್ನೂರು ಗ್ರಾಂ ಮಾತ್ರ ಕೊಡಬೇಕು. ಖರೀದಿ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ ಇರಲಿ ಎಂಬ ಕಾರಣಕ್ಕೆ ಬಯೋಮೆಟ್ರಿಕ್ ಕಡ್ಡಾಯ ಮಾಡಲಾಗಿದೆ. ಒಂದು ವೇಳೆ ಇಲ್ಲಿ ಯಾವುದೇ ಅವ್ಯವಹಾರ ನಡೆದರೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ.
ಕಾನೂನು ಪ್ರಕಾರವಾಗಿ ಕಾನೂನುಬದ್ಧವಾಗಿ ನಡಿಬೇಕು. ಇದು ಅರ್ಥ ಮಾಡ್ಕೊಳ್ಳಿ. ಪತ್ರಿಕೆಯವರವರು ಸ್ಟ್ರಿಕ್ಟಾಗಿ ಹೇಳ್ತಿದ್ದೀನಿ, ನನ್ನ ಮನೆದಿದ್ರೂ ಕಾನೂನುಬದ್ಧವಾಗಿ ಯಾವ ಡೇಟ್ ಅನೌನ್ಸ್ ಮಾಡ್ತೀರಿ ಆ ಡೇಟ್ಗೆ ಆ ತೂಕ ಏನಿದೆ ಅದೇ ತೂಕ ಕೊಡಬೇಕು. ತೂಕದಲ್ಲಿ ಭಾಳ ಕಂಪ್ಲೇಂಟ್ ಬಂದಿದೆ.
ಎಸ್
ನೀವು ತೂಕದ ಬಗ್ಗೆ ಜಾಸ್ತಿ ಗಮನ ಹರಿಸ್ಬೇಕು. ಒಂದು ಕೆ ಜಿ ವಜಾ ಮಾಡಿಬಿಡ್ತೀನಿ ಅಂತ ಯಾಕೆ ಮಾಡ್ತೀರಿ?
ಸರ್, ಇಲ್ಲ ಸರ್, ಅವರು ರೈತರ ಎದುರುಗಡೆ ಜರಡಿ ಹಾಕಿ ಇದು ಮಾಡ್ತಾರೆ ಸರ್.
ವೇಸ್ಟಾಗಿ ತೆಗೀರಿ, ಒಳ್ಳೇದನ್ನ ಜರಡಿ ಮಾಡಿ ಚೆನ್ನಾಗಿರೋದು ತಗೊಳ್ಳಿ.
ಎಸ್, ತೆಗೆದು ಮಾಡಿ ಒಂದು ಕೆ ಜಿ. ಎಸ್ ಸರ್, ಆಯ್ತು.
ಮುಂದೆನೂ ಅಷ್ಟೇ, ಜರಡಿ ಹಾಕಿ ಚೆನ್ನಾಗಿರೋ ರಾಗಿ ತಗೊಳ್ಳಿ. ಇದನ್ನು ಮಿಕ್ಕಿದ್ದನ್ನು ಕೊಡಿ ಅವ್ರಿಗೆ.
ಆಯ್ತು.
ಅವ್ರು ಅದನ್ನು ರಾಸುಗಳಿಗೆ ಏನಾರು ಹಾಕತ್ತಾರೆ, ತಿನ್ನೋಕ್ಕಾಗಲ್ಲ. ದನಗಳಿಗೆ ಏನಾರು ಅವರು ಇದರಲ್ಲಿ ನೀರಲ್ಲಿ ಕಲಸಿ ಏನೋ ಮಾಡ್ತಾರೆ ಪಾಪ. ಒಳ್ಳೆಯ ರಾಗಿನ ಕೊಂಡ್ಕೊಳ್ಳಿ. ಅದನ್ನು ಯಾಕೆ ಹೇಳ್ತೀನಿ ಒಂದು ಒಳ್ಳೇದನ್ನಂದರೆ, ನಾವು ಅದನ್ನು ಇದರಲ್ಲಿ ಕೊಡ್ತೀವಿ, ಪ್ರತಿ ತಿಂಗಳು ಇದರಲ್ಲಿ ಕೊಡ್ತೀವಲ್ಲ ಅವ್ರಿಗೆ, ನ್ಯಾಯಬೆಲೆ ಅಂಗಡಿನಲ್ಲಿ ಕೊಡ್ತೀವಲ್ಲ, ಅದನ್ನು ಮನುಷ್ಯ ತಿನ್ನೋದು.
ನ್ಯಾಯಬೆಲೆ ಅಂಗಡಿ, ನ್ಯಾಯಬೆಲೆ ಅಂಗಡಿ.
ಅದಕ್ಕೋಸ್ಕರ ಶುದ್ಧವಾಗಿರಲಿ ಅಂತಕ್ಕಂಥದ್ದಕ್ಕೋಸ್ಕರ ಎಲ್ಲ ಭಾಗದಲ್ಲೂ ರಾಗಿ ಬೆಳೆಯಲ್ಲ. ನಮ್ಮ ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆಯಲ್ಲಿ ಈ ಭಾಗದಲ್ಲಿ, ತುಮಕೂರು ಜಿಲ್ಲೆಯಲ್ಲೇ ರಾಗಿ ಬೆಳೀತಕ್ಕಂಥದ್ದು. ಅದರಿಂದ ರಾಗಿನ ನಮ್ಗೆ ಎಷ್ಟು ಬಂದ್ರೂ ಏನು ನೋಂದಣಿ ಮಾಡಿದ್ರು ಅಷ್ಟು ತಗೋತೀವಿ. ಅಷ್ಟನ್ನು ನಾವು ಸರ್ಕಾರದ ಮುಖಾಂತರ ನಾವು ಅದನ್ನು ವಿತರಣೆ ಮಾಡ್ತೀವಿ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲೂ ಅಷ್ಟೇ ರಾಗಿ ಬೆಳೀತಕ್ಕಂಥವ್ರು ಇನ್ನು ಬೆಳೀತಾರೆ. ನಾನೇ ಬೆಳಿತೀನಿ ಅಂದಮೇಲೆ ಎಲ್ಲರೂ ಬೆಳೀತಾರೆ. ದುಡ್ಡು ಜಾಸ್ತಿ ಆಯ್ತಲ್ಲ, ಮುಂದಿನ ಸರಿ ಇನ್ನೊಂದು ಸ್ವಲ್ಪ ಸೇರಿಸಿ ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಆಗಲ್ಲ. ಬೇಕಾದ್ರೆ ಐದು ಸಾವಿರದವರೆಗೂ ಮಾಡಿ ನಿಲ್ಸೋಣ. ರಾಗಿ ಬೆಳೆಯೋರಿಗೆ ಐದು ಸಾವಿರ ರೂಪಾಯಿ ಕನಿಷ್ಠ ಬೆಲೆನ.
ಐದು ಸಾವಿರ ಆಗೇ ಆಗುತ್ತೆ. ಇನ್ನೆಲ್ಲ ಸರ್, ಒಂದು
ಹಣ ಅಲ್ಲ, ಒಳ್ಳೆ ಹಣನೇ. ಅದಕ್ಕೋಸ್ಕರ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ಇವೆಲ್ಲ ತಂದಿದ್ದೇವೆ. ಎಲ್ಲದೂ ಬೆಳೆ ಬೆಳೆ ಹೆಸರು ಕಾಳು ತಗೋತಾ ಇದ್ದೀವಿ, ಮತ್ತು ಇದು ಸಪೋರ್ಟ್ ಪ್ರೈಸಲ್ಲಿ ತೊಗರಿ ತಗೋತಾ ಇದ್ದೀವಿ.
ತೊಗರಿ.
ಇವ್ರಿಗೆ ಗೊತ್ತಾಗುತ್ತೆ ಎಲ್ಲ.
ತೊಗರಿ ಚಾಲು ಐತೆ ಸರ್.
ಹಾಂ, ತೊಗರಿ ಚಾಲು ಇದೆ. ಆ ಭಾಗದಲ್ಲಿ ಎಲ್ಲ ತಗೋತಾ ಇದ್ದೀವಿ. ಅದರಿಂದ ಇದೆಲ್ಲ ನಾವು ಮಾಡ್ತಕ್ಕಂಥದ್ದು ರೈತನ ಆರ್ಥಿಕ ಪರಿಸ್ಥಿತಿಯನ್ನು ಮೇಲೆತ್ತಬೇಕು. ಅವನು ರೈತ ಆರ್ಥಿಕವಾಗಿ ಮೇಲ್ ಬರಬೇಕು, ಅವನು ನೆಮ್ಮದಿಯಿಂದ ಜೀವನವನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇಂಥ ಯೋಜನೆಗಳನ್ನೆಲ್ಲ ಹಾಕೊಂಡು ಮಾಡ್ತಾ ಇದ್ದೇವೆ. ಇದಕ್ಕೆ ರೈತರು ಹೆಚ್ಚಿನ ಸಹಕಾರ ಕೊಟ್ಟು ಇದನ್ನು ಸರಿಯಾದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಉಪಯೋಗ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ತಹಸೀಲ್ದಾರರು ಒಂದೆರಡು ಮಾತಾಡ್ತಾರೆ.
ಇದೇ ವೇಳೆ ಜಿಲ್ಲಾ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಜಿಲ್ಲಾ ವ್ಯವಸ್ಥಾಪಕ ತನ್ವೀರ್ ಅಲಿ ಅವರು ಮಾಹಿತಿಯನ್ನ ಕೊಟ್ಟು, ತಾಲೂಕಿನಲ್ಲಿ ಈಗಾಗಲೇ ಹತ್ತು ಸಾವಿರದ ನಾನೂರು ರೈತರು ರಾಗಿ ಮಾರಾಟಕ್ಕೆ ನೋಂದಣಿ ಮಾಡಿಕೊಂಡಿದ್ದಾರೆ. ಜ್ಯೇಷ್ಠತಾ ಆಧಾರದ ಮೇಲೆ ಖರೀದಿ ನಡೆಯಲಿದ್ದು, ರೈತರಿಗೆ ನಿಗದಿಪಡಿಸಿದ ದಿನಾಂಕದಂದೇ ರಾಗಿ ತರುವಂತೆ ಮನವಿ ಮಾಡಿದ್ರು. ಮಾರಾಟವಾದ ರಾಗಿಯ ಹಣವು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮೆಯಾಗಲಿದ್ದು, ರೈತರು ಕಡ್ಡಾಯವಾಗಿ ರಶೀದಿ ಪಡೆದುಕೊಳ್ಳಬೇಕು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.
ನೂರ ನಾನ್ನೂರ ಆರು ಜನ ರೈತರು ನೋಂದಣಿ ಆಗಿರ್ತಾರೆ. ನೋಂದಣಿ ಆಗಿರೋ ಪ್ರಮಾಣ ಎರಡು ಲಕ್ಷದ ಮೂವತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತು ಕ್ವಿಂಟಾಲು. ಈಗ ಖರೀದಿಗೆ ಬೇಕಾಗಿರುವಂಥ ಎಲ್ಲ ಸೌಕರ್ಯಗಳು ಕೂಡ ನಮಗೆ ಆಲ್ರೆಡಿ ನಾವು ಅರೇಂಜ್ ಮಾಡ್ಕೊಂಡಿರ್ತೀವಿ. ಒಂದು ಈಗ ನಮಗೆ ವ್ಯವಸ್ಥಿತವಾಗಿ ಬೇಕಾಗಿರುವಂಥ ಎಲ್ಲ ಗೋಣಿ ಚೀಲಗಳು ಕೂಡ ನಮಗೆ ಆ, ಸರಬರಾಜಾಗಿರ್ತವೆ. ಆಮೇಲೆ ಟೆಂಡರ್ಗಳು ಕೂಡ, ಸಾಗಾಣಿಕೆ ಟೆಂಡರ್ ಆಗಿರ್ಬೋದು ಮತ್ತು ಹಸ್ತೆಗಳು ಟೆಂಡರ್ಗಳಾಗಿರ್ಬೋದು, ಅದು ಕೂಡ ಅಂತಿಮ ಸ್ಟೇಜಲ್ಲಿದೆ. ಸೊ ಇನ್ನೊಂದು ಎರಡು ಮೂರು ದಿನದಲ್ಲಿ ನಾವು ಆ, ಇದು ನೋಡಿಕೊಂಡು ನಾವು ಖರೀದಿ ಪ್ರಕ್ರಿಯೆನ ಸ್ಟಾರ್ಟ್ ಮಾಡ್ತೀವಿ. ಈಗ ಖರೀದಿಗೆ ಸಂಬಂಧಪಟ್ಟಂತೆ ನಾವು ಸಿದ್ಧತೆ ಮಾಡಿಕೊಂಡಿರುವ ಹಾಗೆ ಏನೀಗ ನಮಗೆ ಆ, ಕ್ರಮಾಂಕದಲ್ಲಿ ನೋಂದಣಿ ಆಗಿರ್ತಾರೆ ರೈತರು, ರಿಜಿಸ್ಟರ್ ಆಗಿರ್ತಾರೆ ಸೀನಿಯಾರಿಟಿ ಮೇಲೆ. ಸೊ ಆ ಸೀನಿಯರ್ ಸೀನಿಯಾರಿಟಿ ಆಗಿರೋ ರೈತರ ಮೇಲೆ ನಾವು ದಿನಕ್ಕೆ ಇಷ್ಟಂತ ರೈತರನ್ನ ನಾವು ಖರೀದಿ ಮಾಡೋದಕ್ಕೆ ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀವಿ. ಆ ಲಿಸ್ಟ್ನ ಒಂದು ವಾರದ ಲಿಸ್ಟ್ ಏನಿದೆ ಅದನ್ನು ಮುಂಚಿತವಾಗಲೇ ನಾವಿಲ್ಲಿ ನಮ್ಮ ನೋಟಿಸ್ ಬೋರ್ಡಿಗೆ ಅನೌನ್ಸ್ ಮಾಡಿರ್ತೀವಿ. ಸೊ ಹಾಗಾಗಿ ನಾವು ನಮ್ಮ ತಿಪಟೂರು ತಾಲೂಕಿನ ಎಲ್ಲ ರೈತ ಬಾಂಧವರ ಹತ್ರ ಕೇಳ್ಕೊಳ್ಳೋದೇನೆಂದ್ರೆ, ಸೊ ಖರೀದಿಗೆ ಕಾಲಾವಕಾಶ ಇರೋದ್ರಿಂದ ನೋಂದಣಿ ಆಗಿರುವಂಥ ಎಲ್ಲ ರೈತರಿಗೂ ಕೂಡ ನಾವು ಕಡ್ಡಾಯವಾಗಿ ರಾಗಿನ ತಗೊಂಡೇ ತಗೋತೀವಿ. ಸೊ ನಾವು ಸೀನಿಯಾರಿಟಿ ಪ್ರಕಾರ ಏನು ಅನೌನ್ಸ್ ಮಾಡಿರ್ತೀವಿ ಅದೇ ಡೇಟ್ ಪ್ರಕಾರ ರೈತರನ್ನ ಬರ್ಬೇಕಂತ ನಾವು ಕೇಳ್ಕೊತೀವಿ.
ಮಧ್ಯೆ ಯಾರೂ ತರಬಾರ್ದು.
ಹಾಂ, ಸೊ ನಿಮ್ಗೆ ಏನು ನಾವು ಡೇಟ್ಗಳು ಕೊಟ್ಟಿರ್ತೀವಿ ಆ ಡೇಟ್ ಪ್ರಕಾರನೇ ನೀವು ಬರಬೇಕು. ಸೊ ಸುಮ್ಮನೆ ನಾವು ಡೇಟ್ ಕೊಡ್ದೇನೆ ನೀವು ಅಡ್ವಾನ್ಸ್ ಆಗಿ ಬಂದು ನಿಂತ್ಕೊಂಡು ಎರಡೆರಡು ಮೂರು ಮೂರು ದಿನ ಆದರೆ ಸೀನಿಯಾರಿಟಿಯಲ್ಲಿ ಇರುವಂಥ ಮಧ್ಯದ ಮಧ್ಯದಲ್ಲಿ ಬಂದಿರುವಂಥ ರೈತರು ನಮಗೆ ಮತ್ತೆ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಸೊ ಹಾಗಾಗಿ ನೋಂದಣಿ ಆಗಿರುವಂಥ ಎಲ್ಲ ರೈತರ ಹತ್ರನೂ ಕೂಡ ನಾವು ಕಡ್ಡಾಯವಾಗಿ ರಾಗಿನ ತಗೊಂಡೇ ತಗೋತೀವಿ. ಸೊ ಹಾಗಾಗಿ ನಿಮ್ಗೆ ಏನು ಸೀನಿಯಾರಿಟಿ ಕೊಟ್ಟಿದ್ದೀವೋ ಆ ಸೀನಿಯಾರಿಟಿ ಪ್ರಕಾರನೇ ಬರಬೇಕು ಅಂತೇಳಿ ಎಲ್ಲ ರೈತರ ಹತ್ರ ಕೂಡ ನಾವು ಮನವಿ ಮಾಡ್ಕೋತೀವಿ. ಸೊ ಈಗ ಆ, ಸದ್ಯ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮೋಹನ್ ಕುಮಾರ್, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ನ್ಯಾಕಿನಹಳ್ಳಿ ಸುರೇಶ್, ಕೃಷಿ ಸಮಾಜದ ಅಧ್ಯಕ್ಷ ಯೋಗೇಶ್ ಸೇರಿ ಹಲವು ಗಣ್ಯರು ಉಪಸ್ಥಿತರಿದ್ದರು. ಒಟ್ನಲ್ಲಿ ಬರಗಾಲದ ನಡುವೆಯೂ ರಾಗಿಗೆ ಉತ್ತಮ ಬೆಲೆ ಸಿಗುತ್ತಿರುವುದು ತಿಪಟೂರು ಭಾಗದ ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ನಾಗರಾಜ್, Rashtra Kranti News, ತಿಪಟೂರು.